ತಡಿ, ಚಾ ಮಾಡು ನೆಪದಾಗ ನಮ್ಮ ಅವ್ವನ್ನ ಒಳಗ ಕಳಿಸ್ತಾನಿ. ಯವ್ವ, ಒಂದಿಟ ಚಾ ಮಾಡ್ಕೊಂಬರ್ಬಿ.
ವೀರನ್ಗೌಡ, ಖಾಲಿ ಹೊಟ್ಟೆಗ ಚಾ ಕುಡಿಬಾರ್ದ, ರೊಟ್ಟಿ ತಿಂದ ಕುಡಿಯಂತಿ ಸುಮ್ನಿರ.
ಯವ್ವ, ಚಾ ನನಗಲ್ಬಿ, ಅವ್ರು ಬಂದರ್ಗೆ.
ಈಕಿಗೆ ಚಾ ಮಾಡಿ ಕೊಡ್ಬೇಕಾ?
ಯವ್ವ, ಏನ್ ಬೇ, ಮನಿಗ್ ಬಂದರ್ಗೆ ಮರ್ಯಾದೆ ಕೊಡ್ಬೇಕು, ಅಂದ್ರ ಹೊಳ್ಳಿ ನಮಗೂ ಮರ್ಯಾದೆ ಸಿಗ್ತೈತಿ.
ಹ್ಮ್, ಈಕಿಗೇನೋ ಚಾ ಮಾಡಿ ಕೊಡ್ತಿದ್ದೆ, ಆದ್ರ ಮನ್ಯಾಗ ಸಕ್ರಿ ಖಾಲಿ ಆಗೈತಿ.
ಯವ್ವ, ಸಕ್ರಿ ಇಲ್ಲಂದ್ರ ಏನಾತ? ಒಂಚೂರು ಬೆಲ್ಲ ಹಾಕಿ ಬೆಲ್ಲದ ಚಾ ಮಾಡ.
ಆ ಬೆಲ್ಲದ ಚಾನ? ಹ್ಮ್, ಮಾಡ್ತಿದ್ನಿ ಬಿಡು, ಆದ್ರ ಮನ್ಯಾಗ ಹಾಲು ಖಾಲಿ ಆಗ್ಯಾವ.
ಏನ, ಮುಂಜಾನೆರ ಆಕಳ ಹಿಂಡ್ಕೊಂಡು ಬಂದೇನಿ, ಆಗ್ಲೇ ಹಾಲು ಹೆಂಗ ಖಾಲಿ ಆದ್ವು?
ಆ ಈಕಿ ಅಂತ ಕಳ್ಳ ಬೆಕ್ಕ ಬಂದ ಮನ್ಯಾನವ ಓಸು ಹಾಲು ಕುಡಿದ್ ಹೋಗೈತಿ.
ಯವ್ವ, ಹೋಗ್ಲಿ ಬಿಡ, ಚಾ ಬೇಡ, ಏನಾರ ಒಂಚೂರು ತಿನ್ನಾಕಿದ್ರ ಹಾಕೊಂಬಂದ್ ಕೊಡು.
ಹೋಗಯ್ಯಪ್ಪ, ಮನ್ಯಾಂದು ಕೆಲಸ ಮಾಡೋದ್ರಾಗ ಸಾಕಾಗಿ ಹೋಗೈತಿ ನನಗ. ಮನ್ಯಾಂದು ಇನ್ನು ಪಳಾರ ಮಾಡಿ ಎಲ್ಲೇ ಡಬ್ಬಿ ತುಂಬಿ ತುಂಬಿ ಇಡಕ್ ಹೋಗ್ಲಿ. ಈಕಿಗೆ ತಿನ್ನಕ್ ಕೊಡಾಕ ಮನ್ಯಾಗ ಏನು ಇಲ್ಲ.
ಆತ್ ಬಿಡು. ಯವ್ವ, ಕುಡಿಯಾಕ ನೀರು ಅದಾವನ ಮನ್ಯಾಗ?
ಕುಡಿಯ ನೀರು ಟಾಕಿ ಹಂಡೆ ಗುಂಡಿ ತುಂಬ್ಯಾವ. ಅಷ್ಟ ಯಾಕ, ಹಿತ್ತಲಾಗ ದೊಡ್ಡ ಬಾವಿನ ಐತಿ. ನೀ ಹೂ ಅಂದ್ರ ಈಕಿನ ಬೇಕಾದ್ರ ಅದ್ರಾಗ ಒಯ್ದು ಒಗಿತೀನಿ.
ಯವ್ವ, ಏನ್ ಮಾತಾಡ್ತೀವಿ? ಮನಿಗ್ ಬಂದವ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ತೀಯಲ್ಲ.
ವೀರನ್ಗೌಡ, ಮೊದ್ಲ ಬಾಯಿ ಮುಚ್ಚ. ಬಂದಾಕಿ ಯಾವಕಿ ಅನ್ನೋದು ಒಂದ್ ಸ್ವಲ್ಪ ಅರವಿಟ್ಕೋ. ಇವರಿಬ್ರು ತಾಯಿ ಮಗಳಿಂತ ನಮ್ಮ ಇಡೀ ಕುಟುಂಬ ಎಷ್ಟು ದುಃಖ ಅನುಭವಿಸ್ತೇವೆ. ಅಷ್ಟೇ ಅಲ್ಲ, ಬಂಗಾರದಂತ ನಿನ್ನ ಜೀವನ ಹಾಳಾಗಿ ಹೋಗೇತಿ. ನೋಡ, ನೀ ಏನ್ ಮಾಡಿದ್ರು ಇವತ್ತಿಗೆ ನಮ್ಮ ಮನ್ಯಾಗ ಅತಿಥಿ ಸತ್ಕಾರ ಆಗುದಿಲ್ಲ.
ಆತ್ ತಗೋರ್ಬೇವ, ಒಂದ್ ಕೆಲಸ ಮಾಡ್ಬಿ, ಒಂದಿಟ್ಟು ಅಡ್ಗಿ ಮನ್ಯಾಗ ಹೋಗು, ನಿನ್ ಕೆಲಸ ಮಾಡ್ಕೋ. ನಾನು ಮಾತಾಡಕ್ ಬಂದಿದ್ದು ಎದ್ರ ವಿಷಯ ಏನಂತ ತಿಳ್ಕೊಂಡು ಕಳಿಸ್ತೀನಿ.
ವೀರನ್ಗೌಡ, ಈಕಿ ಕೂಟ ಈಕಿ ಮಗಳ ಕೂಟ ನಮ್ಮ ಸಂಬಂಧನ ಇಲ್ಲ ಅಂದ ಮ್ಯಾಗ ಈಕಿ ಕೂಟ ಮಾತಾಡಿ ಏನ್ ಉಪಯೋಗ? ನೋಡ, ನಿನ್ನ ಕೆಲಸಕ್ಕ ಹೊತ್ತಾಗೈತಂದಿ, ಹೋಗೀಗ. ಈಕಿ ಜೊತೆ ನಾ ಏನ್ ಮಾತಾಡ್ಬೇಕನ್ನೋದು ನನಗ ಚೆನ್ನಾಗಿ ಗುರ್ತೈತಿ.
ಆತ್ ತಗೋರ್ಬೇವ, ನೀ ಎಲ್ಲಿ ಹೋಗ್ಬೇಡ, ಇಲ್ಲೇ ನಿಂದ್ರ. ಆದ್ರ ನನಗೆ ಎಡ ಎಡ ಮಾತಾಡಕ ಅವಕಾಶ ಕೊಡು.
ಆತಾತ, ಎರಡ ಅಂದ್ರೆ ಎರಡ ಮಾತಾಡಿ ನಿನ್ನ ಕೆಲಸಕ್ಕ ಹೋಗು. ವೀರನ್ಗೌಡ, ಎರಡ ಎರಡ ಮಾತಾಡಿ ಹೋಗ್ತೇನಿ, ನನಗ ತಿನ್ನಾಕ ಕುಡಿಯಾಕ ಏನು ಬೇಡ.
ಆಯ್ತು, ನೀವ್ ಏನ್ ಹೇಳ್ಬೇಕಂತೀರೋ ಹೇಳ್ರಿ.
ವೀರನ್ಗೌಡ, ನನಗಿರೋದು ಒಂದ ಒಂದು ಮಗಳು, ಹಿಂದಿಲ್ಲ ಮುಂದಿಲ್ಲ. ನೀನು ನಮ್ಮ ಮಂದಾಕಿನಿ ಗಂಡ ಅಂದ್ರ ಅಳಿಯಾನು ನೀನ, ಮಗನು ನೀನ. ಮಳ್ಳಿ ಮಾತು ಮಳ್ಳಿ. ಚೆನ್ನವ್ವ, ನಾವು ತಾಯಿ ಮಗಳು ಬಹಳ ದೊಡ್ಡ ತಪ್ಪು ಮಾಡಿದ್ವಿ ಅಂತ ನನಗೀಗ ಅನ್ಸಾಕುಂತೈತಿ. ಹಿಂದಾಗಿದ್ದನ್ನ ಮರ್ತ ಮುಂದ ಹೊಸ ಜೀವನ ಮಾಡೋದನ್ನ ವಿಚಾರ ಮಾಡೋಣ. ಮಂದಾಕಿನಿ ವೀರನಗೌಡ ಈಗರ ಒಂದಾಗಿ ಬಾಳಿ. ಏನ ವೀರನಗೌಡ ನಿನ್ನ ಮಗಳ ಮಂದಿ ಒಂದಾಗಿ ಬಾಳ್ಬೇಕಾ? ಏ ಏ ಮುದಿ ಮೂಳಿ, ಅವಾಗ ಮಗಳಿಗೆ ಬೈದು ಬುದ್ಧಿ ಹೇಳಿದ್ರ ಇವತ್ತ ಊರಾಗ ನಮ್ಮ ಮಾನ ಮರ್ಯಾದೆ ಮೊದ್ಲಿನ ತರನ ಇರ್ತಿತ್ತ. ನನ್ನ ಮಗ ಅವಾಗ ಹಳ್ಳಿ ಹುಂಬ ಆಗಿದ್ದ, ಓದಾಕ ಬರಿಯಾಕ ಬರ್ಲಾರ್ದಂತ ಅನಕ್ಷರಸ್ಥ ಆಗಿದ್ದ, ಕೆಲ್ಸಕ್ಕ ಬಾರ್ದೆ ಇದ್ದವಾಗಿದ್ದ. ಈಗ ಅವನಂತಲೇ ರೊಕ್ಕ ಅಧಿಕಾರ ಒಳ್ಳೆ ಹೆಸರು ಬಂದಿಂದ ಬಾಬಾ ಬಾಬಾ ಬಾ ಅವಳನ್ನ ಮಗಳನ್ನ ಒಂದ್ ಮಾಡಕ್ ಬಂದ ಒಂದ್. ಅವತ್ತ ನನ್ನ ಮನೆ ಬಿಟ್ಟ ನಮ್ಮೆಲ್ಲರ ಮಾತು ಮಿಕ್ಕಿ ಮಗಳನ್ನ ಕರ್ಕೊಂಡು ಹೋಗೋ ಮುಂದ ನಿನಗೆ ಈ ವಿಚಾರ ತಲೆಗೆ ಬರ್ಲಿಲ್ಲ. ನೀವೇನೋ ಹೋಗೋರು ಹಾಳಾಗಿ ಹೋದ್ರಿ, ಆದ್ರ ನನ್ನ ಮಗ ನಾನು ನನ್ನ ಗಂಡ ಅದರಿಂದ ಎಷ್ಟೊಂದು ನರಕ ಯಾತನೆ ಅನುಭವಿಸೇವಿ. ಇಡೀ ಊರ್ ಮಂದಿ ನಮ್ಮ ಮೂರ್ ಮಂದಿನೂ ಅನುಮಾನ ರೀತಿಯಿಂದ ನೋಡ್ತಿದ್ರ. ಈಕಿನ ಏನೋ ಮಾಡಿರಬಹುದು, ಅಥವಾ ಮಾವ ವರದಕ್ಷಿಣೆ ಬಂಗಾರಕ್ಕ ಬೆನ್ನ ಹತ್ತಿರಬಹುದು, ಅಥವಾ ವೀರನಗೌಡನ ಕಡೆನ ಏನೋ ತೊಂದರೆ ಇರಬಹುದು ಅಂತೇಳಿ ನಾನಾ ತರ ಬಾಯಿಗೆ ಬಂದಂಗ ಮಾತಾಡ್ಕೊಂಡ್ರ ನಮ್ಮ ಕುಟುಂಬ ಪಟ್ಟಿರುವಂತ ನೋವು ಅಷ್ಟಿಷ್ಟಲ್ಲ. ನೀ ಏನೋ ಬಂದ ಯಾರು ಚಂದಾಗಿ ಮಾತಾಡಿದ್ರ ಅದು ನೋವು ಮರೆಯಂಗಿಲ್ಲ. ನೋಡ, ನಿನ್ನ ಮಗಳ ನನ್ನ ಮಗನ ಬಿಟ್ಟು ಹೋಗಿ ಇಷ್ಟು ದಿನ ಆತ, ಯಾರಿಗ್ ಗೊತ್ತ ಅಕ್ಕಿ ಯಾರ್ಯಾರು ಕೂಡ ಅಡ್ಡಾಡಾಳೋ, ಅಕ್ಕಿ ಚರಿತ್ರೆ ಏನೇನಾಗಿ ಏನಾಗೈತೆ ಅನ್ನೋದು.
ಯವ್ವ, ಏನಂತ ಮಾತಾಡ್ತೀವಿ? ನೀವೊಂದ್ ಹೆಣ್ಣಾಗಿ ಹಿಂಗ್ ಮಾತಾಡೋದು ಸರಿ ಏನ?
ವೀರನಗೌಡ, ನೀನು ಏನು ಇಲ್ಲದೆ ಇರುವಾಗ ಬಿಟ್ಟು ಹೋದಕಿ ನಿನ್ನ ಹತ್ರ ಎಲ್ಲ ಐತಿ ಅಂತ ಓಡಿ ಬಂದಾಳಂದ್ರ ಆಕಿ ನಿನ್ನ ಮೇಲಿನ ಪ್ರೀತಿಗಲ್ಲ, ರೊಕ್ಕ ಬಂಗಾರ ರೊಕ್ಕದ ಆಸೆಕ್ಕ. ವೀರನಗೌಡ, ಮೊದ್ಲ ನಮ್ಮ ಕುಟುಂಬಕ್ಕ ಮಾಸ್ಲಾರ್ದಂತದ ಒಂದು ದೊಡ್ಡ ಗಾಯ ಆಗೈತಿ. ಅದ್ರ ಮ್ಯಾಗ ಬರೇ ಎರ್ಯಾಕ ಬಂದ್ರ ನಾನ ಕೇಳಂಗಿಲ್ಲ.
ಅಲ್ಲಿ ಬೇ ಅದು.
ಈ ವಿಷಯದಾಗ ನೀನು ತಲೆ ಹಾಕಬೇಡ, ತಿಳಿತಿಲ್ಲ? ಇಲ್ಲಂದ್ರ ನಾನ ಈ ಮನೆ ಬಿಟ್ಟ ಹೋಗ್ಬಿಡ್ತೇನೆ. ಯವ್ವ ಚೆನ್ನವ್ವ, ನಮ್ಮ ಸಂಬಂಧ ನಿಮ್ಮ ಮನೆಯಾಗಿರೋ ನೆಮ್ಮದಿ ಹಾಳಾಗಿ ಹೋಗೋದು ಬೇಡ. ಸರಿ, ನಾನಿನ್ನ ಬರ್ತೇನೆ.
ಯವ್ವ, ಮನಿಗ್ ಬಂದರ್ಗೆ ಹಿಂಗ್ ಮಾಡಿದ್ರ ನಮಗ ಶ್ರೇಯಸ್ ಆಗಲ್ ಬೇ.
ಹುಚ್ಚ ಹುಚ್ಚ, ಇಂಥವ್ರಿಗೆ ಹಿಂಗ ಮಾಡಿದ್ರ ಅವರ ತಪ್ಪಿನ ಅರಿವು ಅವ್ರಿಗೆ ಆಕೇತಿ. ಇನ್ನು ಮೇಲೆ ಯಾವತ್ತೂ ಆ ಮಂದಾಕಿನಿ ಹೆಸರು ನಮ್ಮ ಮನ್ಯಾಗ ತೆಗಂಗಿಲ್ಲ. ಏನೇ
ಯವ್ವ, ಆ ತಗೋ, ನಾನು ಹೊರಗೆ ಕೆಲಸ ಐತಿ, ಹೋಗಿ ಬಂದು ಮಾತಾಡ್ತೀನಿ.
ವೀಕ್ಷಕರ, ತಮ್ಮಲ್ಲೇ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ವಿಡಿಯೋಕ್ಕ ಒಂದ ಒಂದು ಹೈಪ್ ಮಾಡ್ರಿ. ಯಾರು ಹೈಪ್ ಮಾಡಿರಿ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಆಕಿನ್ನ ನನ್ನ ಮನ್ಯಾಗ ಜೀತಕ್ಕೆ ಇಟ್ಕೊಂತೇನಿ. ಯಾಕಂದ್ರ ಅಕ್ಕಿ ಮ್ಯಾಲೆ ನಂದು ಸೇಡ್ ದೊಡ್ಡದೈತಿ. ಅಕ್ಕಿನ್ನ ಇತ್ತಾಗ ಸಾಯಾಕು ಬಿಡೋದಿಲ್ಲ, ಆ ಕಡೆ ಬದುಕಾಕು ಬಿಡೋದಿಲ್ಲ. ನನಗ್ ಬರೋ ಸಿಟ್ಟಿಗೆ ಈ ಮಿಂಡ್ರಿ ಮಗನ್ನ ಇಲ್ಲೇ ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತಿದ್ದೆ. ಆದ್ರ ಮಂದಾಕಿನಿಗೂ ಇವಂಗೂ ಏನ್ ಸಂಬಂಧ ಅನ್ನೋದನ್ನ ಮೊದ್ಲು ತಿಳ್ಕೊಬೇಕ. ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ಯಾವುದು ತಿಳಿಲಾರ್ದಂಗ ಆಕೇತಿ. ಅಂದಂಗ ನಿಮಗೂ ಮಂದಾಕಿನಿಗೂ ಏನ್ ಸಂಬಂಧ? ಛೇ, ಇಂಥ ಹೆಣ್ಮಕ್ಳ ಜೊತೆ ಏನ್ ಸಂಬಂಧ ಇಟ್ಕೊಳಕ್ ಆಕೇತಿ? ಏನ ಒಂದ್ ಸ್ವಲ್ಪ ಜೀವನದಾಗ ಮಜಾ ಮಾಡುದ್ರಿ. ಎಲ್ಲ ಬಡ್ಡಿ ಮಗನ ಮಜಾ ಮಾಡ್ತೀಯ? ಹಾ, ನಿನಗ ಏನ್ ಸಜಾ ಕೊಡ್ಬೇಕಂತ ನನಗ್ ಚೆನ್ನಾಗಿ ಗುರ್ತೈತಿ. ನನ್ನ ಮಂದಾಕಿನಿ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡೋ ನಿನ್ನ ಏನ್ ಮಾಡ್ಲಿ ಅನ್ನೋದ ತಿಳಿವಲ್ತ. ಹ್ಮ್, ಇರ್ಲಿ, ತಾಳದವ ಬಾಳ್ತಾನಂತ. ನಿನ್ನ ಕೂಡ ನಿನ್ನ ತರಾನ ಇದ್ದ ನನ್ನ ಮಂದಾಕಿನಿಗೆ ಯಾವ್ದ ಒಂದು ತೊಂದರೆ ಆಗಿರ್ಬಾರ್ದ. ಹಂಗ ಕಣ್ಣಿನ ರೆಪ್ಪ್ಯಾಗ ಜೋಪಾನ ಮಾಡ್ತೇನಿ. ಏನಂತೀರಿ? ನಿಮ್ ಮಾತ್ ಕೇಳಿ ನನಗಂತೂ ಹಾಲು ಕುಡ್ದಷ್ಟು ಖುಷಿ ಆಗೈತಿ. ಹೆಂಗಾರ ಮಾಡಿ ಆ ಮಂದಾಕಿನಿನ ನನಗ ಸೆಟ್ಟಿಂಗ್ ಮಾಡಿ ಸಿಕ್ಕೊಡ್ರಿ. ನಿಮಗ ಎಷ್ಟು ದುಡ್ಡು ಬೇಕಾದ್ರೂ ನಾ ಕೊಡ್ತೇನಿ. ಇದಪ್ಪ ನಸೀಬ್ ಅಂದ್ರ ಈಕಿ ಮ್ಯಾಗ ಸೇಡ್ ತೀರಿಸ್ಕೊಳಕ ಇವನ್ನ ನಾನು ಕೂಡ ಸೇರಿಸ್ಕೊಂಡ್ರ ಇವ ನನಗ ದುಡ್ಡು ಬೇರೆ ಕೊಡ್ತಾನಂತ. ಹ್ಮ್, ಒಂದ ಹಕ್ಕಿ ಹೊಡೆದು ಎರಡೆರಡು ಲಾಭ ತಗೊಳ್ಳೋದಂದ್ರ ಇದ ಕಾಣಿಸ್ತತಿ. ಸರಿ, ಅಂದಂಗ ನಿಮ್ ಹೆಸರು ಹೇಳಿಲ್ಲ. ನನ್ನ ಹೆಸರು ಏನಪ್ಪಾ ಅದು? ನನ್ನ ಹೆಸರು ಹಾ ತಿರ್ಕಪ್ಪ. ನಿಮ್ಮ ಹೆಸರು ತಿರ್ಕಪ್ಪ? ಹ್ಮ್, ಆತ್ ತಗೋರಿ. ಸರಿ, ನಾನಿನ್ ಬರ್ತೇನಿ, ಹೋಗಿ ಬರ್ರಿ. ಹಂಗೇನಾರ ವಿಷಯ ಇದ್ರ ನಾನು ನಿಮಗ ತಿಳಿಸ್ತೇನೆ. ಹ್ಮ್.
ಗಿರ್ಜಾ, ನಿನಗ ಮನಿಗ್ ಬೇಕಾಗಿರುವಂತ ಎಲ್ಲಾ ಸಾಮಾನನು ತಗೊಂಡ್ ಬಂದೇವಿ. ಮತ್ತ ಇನ್ನ ಏನಾರ ಮರ್ತಿದ್ವಿ ಅಂದ್ರ ನೀ ಯಾವ್ದಕ್ಕೂ ಒಟ್ಟ ಸಂಕೋಚ ಪಡ್ಕೋಬೇಡ. ನಮ್ಮ ಮನ್ಯಾಗ ಇರ್ತೈತಿ, ತಗೊಂಡ್ ಹೋಗು. ಯಾಕಂದ್ರ ಈಗಾರ ಹೊಸ ಜೀವನ ಚಾಲೂ ಮಾಡಿರಿ. ಈ ಸಿಟಿ ಒಳಗ ಇಬ್ರು ಗಂಡ ಹೆಂಡತಿ ಜೀವನ ಅಷ್ಟು ಸುಲಭದ ಮಾತಲ್ಲ. ಅದಕ್ಕ ನಾನು ನೀನು ಬ್ಯಾರೆ ಅನ್ಕೋಬೇಡ. ನನಗಿಲ್ದಾಗ ನೀ ಕೊಡು, ನಿನಗಿಲ್ದಾಗ ನಾ ಕೊಡ್ತೇನಿ. ಈ ಸ್ವಾರ್ಥ ಪ್ರಪಂಚದಾಗ ಯಾ ಬಂಧು, ಯಾ ಬಳಗ, ಯಾ ಸಂಬಂಧ, ಎಲ್ಲಾರು ಮುಖವಾಡ ಹಾಕೊಂಡವ್ರ. ಏನ ನೇರಿ ಹೊರಿ, ನನ್ನ ಕಷ್ಟ ಸುಖ ನಿನ್ನ ಮುಂದೆ ಹೇಳ್ತೇನಿ, ನಿನ್ನ ಕಷ್ಟ ಸುಖ ನನ್ ಜೊತೆ ಹಂಚ್ಕೋ. ನೀ ಅನ್ನೋದು ನಿಜ ಅಕ್ಕವ. ನಮ್ ಜೀವನದಾಗ ಯಾರನ್ನ ಹೆಚ್ಚು ನಂಬಿದ್ನೋ ಅವರ ನನ್ನ ಮೇಲೆ ಅನುಮಾನ ಪಡಂಗಾಗೈತಿ. ಹೋಗ್ಲಿ ಬಿಡಕವ, ಅದೆಲ್ಲ ಇರ್ಲಿ. ಸರಿ, ಇವತ್ತು ಊಟಕ್ಕ ಮಗನ್ ಕರ್ಕೊಂಡೆ ನಮ್ಮ ಮನೆಗೆ ಬಾ ಅಕ್ಕವ. ಗಿರ್ಜಾ, ಅದಕ್ಕೇನ್ ಅವಸರ ಐತಿ? ನೀನ ಸರಿಯಾಗಿ ಮೊದ್ಲ ಮನಿನ ಹೊಂದಿಸ್ಕೋ. ಆಮೇಲೆ ಒಂದಿನ ಯಾವಾಗಾರ ಖಂಡಿತ ನಿಮ್ಮ ಮನೆಗೆ ಊಟಕ್ಕ ಬರ್ತೇವಿ.
ಅಕ್ಕವ, ನಾ ಇನ್ನ ಹೋಗ್ ಬರ್ತೀನಿ.
ಯವ್ವ, ನನಗ ಹೊಟ್ಟೆ ಹಸ್ತೈತಿ, ಉಣ್ಣಾಕ ಏನ್ ಮಾಡಿ?
ಅಯ್ಯ ನಮ್ಮಪ್ಪನ, ಹೇಳಿ ಕಳಿಸ್ದಂಗ ಬಂದಿದಿ. ಯಪ್ಪ, ಇದನ್ನೊಂದಿಟ ಚೀಲ ಒಜ್ಜೈತಿ, ಅಂಟಿಗೆ ಎತ್ತಕ್ಕಾಗುದಿಲ್ಲ, ಒಯ್ದು ಅವ್ರ ಮನಿ ಮಠ ಇಟ್ಟು ಬಾರಪ್ಪ.
ಏನ ಈ ಚೀಲ ಒಯ್ದ ನಾನು ಇವ್ರ ಮನಿ ಮಠ ಕೊಟ್ಟು ಬರ್ಬೇಕಾ? ನನ್ನ ಏನ್ ತಿಳ್ಕೊಂಡಿ ನೀನ? ಆ ನಿನ್ನ ಹಂಗ ಕೆಲ್ಸಕ್ಕೆ ಬಾರ್ದೆ ಇರೋ ಯಾರೋ ಸಂಬಂಧ ಸಾಟ್ ಇಲ್ದವ್ರನ್ನ ಕರ್ಕೊಂಡು ಹೋಗಿ ಮನಿ ಮಾಡಿದ್ನೆ, ಮಾರ್ಕೆಟ್ ಮಾಡಿಸ್ಕೊಂಡು ಬಂದ್ನೆ, ಇಂಥ ಆಲ್ತು ಫಾಲ್ತು ಕೆಲಸ ಮಾಡಕ ನನ್ನ ಹಂತಲೇ ಟೈಮ್ ಇಲ್ಲ.
ಏನಂದಿ ಅಕ್ಕವ? ಹೋಗ್ಲಿ ಬಿಡ, ಪಾಪ ಆಟ ಆಡಿ ಸುಸ್ತಾಗಿ ಮನಿಗ್ ಬಂದಾನ, ಅವಂಗ ಹಶುವಾಗಿರ್ಬೇಕ, ನೀನ ಊಟಕ್ಕೆ ಕೊಡು, ನಾ ಎಲ್ಲ ಈ ಕೈಚೀಲನ ಮನಿಗೆ ತಗೊಂಡ್ ಹೋಗ್ತೇನಿ. ಆತ್ ತಗೋ ಅಕ್ಕವ, ನಾನ ಹೋಗ್ ಬರ್ತೇನಿ. ಅಲ್ಲ, ದೊಡ್ಡವ್ರಿಗೆ ಹೆಂಗ್ ಮಾತಾಡ್ಬೇಕನ್ನೋದು ಸ್ವಲ್ಪ ಬುದ್ಧಿ ಬೇಡ?
ಯವ್ವ, ನಾನು ನಿನ್ನ ಹಂಗಲ್ಲ, ಊರಿಗೆ ಉಪಕಾರಿ ಮನಿಗೆ ಮಾರಿ.
ಏನಂದಿ? ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಭಾಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರೇ, ವಿಡಿಯೋಕ ಒಂದು ಲೈಕ್ ಮಾಡ್ರಿ, ನಿಮಗೇನಾರ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲಾ ಪ್ರೀತಿಯ ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಈ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ನನಗೆ ಅನುಕೂಲ ಆಕೇತಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ, ಮರಿದಂಗ ಕಮೆಂಟ್ ಮಾಡ್ರಿ.